ಅಂದ್ರೆ ಏನ್ ಕಾರಣ ಸರ್? ಅಂದ್ರೆ ಈಗ ನೀವು ಕೂಡ ನರ್ಸಿಂಗ್ ಹೋಮನ್ನೇನೋ ಮಾಡ್ಕೊಟ್ಟಿದ್ರಿ, ಜೊತೆಗೆ ಒಂದು ಹಾಸ್ಪಿಟಲ್ ಮಾಡೋಕ್ಕೂ ಕೂಡ ಆತನಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಅನ್ನೋಂಥ ಒಂದು ನಿಮ್ಮಲ್ಲಿ ಆಸೆ ಇತ್ತು. ಆತ ಏನಾದ್ರು ನಿಮಗೆ ಬಲವಂತ ಮಾಡ್ತಾ ಇದ್ನ ಹಣಕ್ಕೋಸ್ಕರ? ಆಕೆಗೆ ಏನಾದ್ರು ಕಿರುಕುಳ ಕೊಡ್ತಾ ಇದ್ನ?
ಇಲ್ಲ, ಅದು ಹಾಸ್ಪಿಟ್ಲ್ ಮಾಡಬೇಕು, ದೊಡ್ಡ ಹಾಸ್ಪಿಟ್ಲೇ ಮಾಡಬೇಕು, ನಾನು ದೊಡ್ಡ ಸರ್ಜನ್ನು, ಅದರಿಂದ ನನಗೆ ಚಿಕ್ಕ ಚಿಕ್ಕ ಕ್ಲಿನಿಕ್ಕೆಲ್ಲ ಆಗ್ಬರಲ್ಲ ನನಗೆ ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಮಗಳು ಮಗಳೂ ನಾನು ಇಬ್ಬರು ಹೇಳಿದ್ವಿ, ಇಲ್ಲ ಈಗ ನಾವು ಇನ್ನೂ ಸ್ವಲ್ಪ ಒಂದು ಐದಾರು ವರ್ಷ ಪ್ರಾಕ್ಟೀಸ್ ಆದಮೇಲೆ ಮಾಡೋಣ, ಈಗ ಸದ್ಯಕ್ಕೆ ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ, ಚಿಕ್ಕದಾಗಿ ಒಂದು ಮಾಡೋಣ ಅಂತೇಳಿ ನಾನೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟಿದ್ದೆ. ಇನ್ನೊಂದು ಹತ್ತು ದಿವಸ ಆಯಿತು ಇನಾಗ್ರೇಷನ್ಗೆ.
ಅಂದ್ರೆ ಅವತ್ತು ಸಾವನ್ನಪ್ಪಿದ ದಿನ ಆತನ ನಡವಳಿಕೆ ಹೇಗಿತ್ತು ಸರ್? ಅಂದ್ರೆ ಈ ಕೇಸನ್ನ ಮುಚ್ಚಾಕ್ಬೇಕು ಅನ್ನೋ ಒಂದು ಉದ್ದೇಶ ಅವನಲ್ಲಿ ಇದ್ದಾದಾದ್ರೆ ಆತ ಯಾವ ರೀತಿ ನಡವಳಿಕೆ, ಅಂದ್ರೆ ಪೋಸ್ಟ್ ಮಾರ್ಟಮ್ ಬೇಡ ಅನ್ನೋದಾ, ಅಥವಾ ಅವತ್ತು ಮನೇಲಿ ನಿಮ್ ಜೊತೆ ಏನಾದ್ರು ಆಕೆ ನ್ಯಾಚುರಲ್ ಆಗಿ ಡೆತ್ ಆಗಿ ಸತ್ತಿದ್ದಾಳೆ ಅಂತ ಈ ತರ ಏನಾದ್ರು ಏನ್ ಯಾವ ರೀತಿ ನಡವಳಿಕೆ ಇತ್ತು ಸರ್ ಆ ಒಂದು?
ಇಲ್ಲ, ನಾನು ಕೇಳಿದೆ, ಕಾರಲ್ಲಿ ತಗೊಂಡು ಹೋಗ್ಬೇಕಾದ್ರೇ ಕೇಳ್ದೆ, ಏನಪ್ಪ ನೀನು ಡಾಕ್ಟ್ರಲ್ವಾ, ನೀನೇ ಮನೆಯಲ್ಲೇ ಪರೀಕ್ಷೆ ಮಾಡಿ ಬದುಕಿದ್ದಾಳ ಇಲ್ವಾ ಅಂತ ಗೊತ್ತಾಗ್ತಾ ಇತ್ತಲ್ಲ ನಿನಗೆ, ಈಗ ಇಷ್ಟು ದೂರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ ಅಂಥ ನೆಸೆಸಿಟಿ ಇಲ್ಲ, ಯಾಕಂದರೆ ನೀನು ಒಬ್ಬ ದೊಡ್ಡ ಡಾಕ್ಟ್ರೇ ಅಲ್ವಾ, ಆದ್ದರಿಂದ ಯಾಕೆ ನೀನು ಮನೆಯಲ್ಲೇ ಪರೀಕ್ಷೆ ಮಾಡಲಿಲ್ಲ, ಯಾಕೆ ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಯಾಕೆ ಕೊಡಲಿಲ್ಲ ಅಂತ ಕೇಳಿದ್ದಕ್ಕೆ, ಇಲ್ಲ ಮಾಮ ನನಗೆ ಏನೂ ದಿಕ್ಕು ತೋರಿಸ್ಲಿಲ್ಲ ಅಂತ ಹೇಳಿದ್ರು.
ಅಂದ್ರೆ ಈಗ ಮಗಳು ಸತ್ ಮೇಲೆ ಮನೆ ಕೂಡ ಏನೋ ಬೇರೆ ಒಂದು ಆಶ್ರಮಕ್ಕೆ ನೀಡಿದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ, ಯಾಕೆ ಸರ್?
ಹೌದು, ಸಾವಿರಾರು ಕೋಟಿ ಪ್ರಾಪರ್ಟಿ ಬಾಳುವಂಥದ್ದನ್ನು ಭಗವಂತನಿಗೆ ನಾನು ಈಗ ಅರ್ಪಿಸಿದ್ದೀನಿ. ಯಾಕಂದರೆ ನನ್ನ ಮಗಳ ಒಂದು ಜ್ಞಾಪಕಾರ್ಥವಾಗಿ ಆ ಮನೆ ಅವ್ರಿಗೆ ಕೊಡಬೇಕು ಅಂತ ಇದ್ದಿದ್ದೆ, ಈಗ ಇಲ್ದಿರೋದ್ರಿಂದ ನಾನು ಆ ಮನೇನ ಆ ಭಗವಂತನಿಗೆ ಸಮರ್ಪಣೆ ಮಾಡಿದ್ದೀನಿ.
ಅಂದ್ರೆ ಈಗ ಆತ ಈ ನಿಮ್ಮ ಮಗಳು ಸಾವನ್ನಪ್ಪಿದ ಮೇಲೆ ಆತನ ನಡವಳಿಕೆ ಹೇಗಿತ್ತು? ನಿಮ್ ಜೊತೆ ಮತ್ತೆ ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಅಥವಾ ಬೇರೆ ಎಲ್ಲಿ ಆತ ಕೆಲಸ ಮಾಡ್ತಾ ಇದ್ದ ಮಗಳು ಸಾವನ್ನಪ್ಪಿದ ಮೇಲೆ?
ಬೇರೆ ಏನು ಮಾಡ್ತಾಯಿದ್ದ, ಕೆಲಸ ಮಾಡ್ತಾ ಇದ್ದವನು ಈ ಘಟನೆ ಆದಮೇಲೆ ವಿಕ್ಟೋರಿಯಾ ಹಾಸ್ಪಿಟ್ಲಿಂದ ಕೆಲಸ ಬಿಟ್ಬಿಟ್ಟ. ಯಾಕಪ್ಪ ಬಿಟ್ಬಿಟ್ಟ? ಯಾಕಂದರೆ ನನಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಕಾಲು ಕೈಯೆಲ್ಲ ನಡುಗ್ತಾ ಇದೆ, ನನ್ನ ಕೈಲಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಆಗ್ತಾಯಿಲ್ಲ, ಆದ್ದರಿಂದ ನಾನು ಕೆಲಸ ಬಿಟ್ಬಿಟ್ಟಿದ್ದೆ ಅಂತ ಹೇಳಿದ.
ಎಲ್ಲಿ ಎಲ್ಲಿದ್ದ ಸರ್ ಮ ಈ ಮಗಳು ಸಾವನ್ನಪ್ಪಿದ ಮೇಲೆ?
ಅವ್ರ ಮನೆಯಲ್ಲೇ ಇದ್ದ.
ಅಂದ್ರೆ ಮಣಿಪಾಲದಲ್ಲಿ ಏನೋ ಇದ್ರು ಅಂತ ಮಾಹಿತಿ ಸಿಗ್
ಇಲ್ಲ, ಮಣಿಪಾಲಲ್ಲಿ ಎಲ್ಲೂ ಇರಲಿಲ್ಲ.
ಯಾವ ಊರಿಗೆ?
ವಿಕ್ಟೋರಿಯಾ ಹಾಸ್ಪಿಟ್ಲ್ ಅವನು ಕೆಲಸ ಮಾಡ್ತಾಯಿದ್ದಿದ್ದು.
ಈಗ ನಿಮ್ಮ ಅಳಿಯ ನಿಮಗೆ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ನಿಮ್ಗೆ ಯಾವ ರೀತಿ ಸಂಬಂಧ ಅವರು ಗೊತ್ತಾಗಿದ್ದು?
ಇಲ್ಲ, ಅದು ಹೊಸ ಸಂಬಂಧನೇ, ಅರೇಂಜ್ ಮ್ಯಾರೇಜೇ ಮಾಡಿದ್ದು.
ಯಾವ ಊರು?
ಅವ್ರದ್ದು ಗುಂಜೂರು, ಬೆಂಗಳೂರಲ್ಲಿ.